ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ ಒಂದು, ಘಟಕ ಪರೀಕ್ಷೆ ಎರಡು ಹಾಗೂ ಘಟಕ ಪರೀಕ್ಷೆ ಮೂರರ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಪ್ರಸ್ತುತ ಇಲಾಖೆಯ ನಿರ್ದೇಶನದಂತೆ ಪ್ರತಿಯೊಂದು ಘಟಕಕ್ಕೂ ಕೂಡ ಪಾಠ ಆಧಾರಿತ ಮೌಲ್ಯಾಂಕನದ ಆಧಾರದ ಮೇಲೆ ಹದಿನೈದು ಅಂಕಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕಾಗತ್ತೆ. ಅದರಲ್ಲಿ ಹತ್ತು ಅಂಕಗಳು ಲಿಖಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇದ್ದರೆ, ಇನ್ನುಳಿದ ಐದು ಅಂಕಗಳು ಮೌಖಿಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇರಬೇಕಾಗತ್ತೆ ಸ್ನೇಹಿತರೆ. ಹಾಗಾದರೆ ಇಂದಿನ ಈ ಒಂದು ವಿಡಿಯೋದಲ್ಲಿ ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ ಒಂದು, ಘಟಕ ಪರೀಕ್ಷೆ ಎರಡು ಹಾಗೂ ಘಟಕ ಪರೀಕ್ಷೆ ಮೂರರ ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ಒಂದು, ಘಟಕ ಪ್ರಾಣಿ ಪ್ರಪಂಚ, ವಿಷಯ ಪರಿಸರ ಅಧ್ಯಯನ, ನಾಲ್ಕನೇ ತರಗತಿ, ಅಂಕ ಹದಿನೈದು. ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ. ಈ ಒಂದು ಬ್ಲೂ ಪ್ರಿಂಟ್ಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ, ಅಂಕ, ಶೇಕಡ. ಕ್ರಮ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು. ಪ್ರಶ್ನೆಯ ವಿಧದಲ್ಲಿ ಸುಲಭ, ಸಾಧಾರಣ, ಕಠಿಣ, ಒಟ್ಟು. ಪ್ರಶ್ನೆ ಸುಲಭಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದು ಪ್ರಶ್ನೆ, ಸಾಧಾರಣಕ್ಕೆ ಒಂದು ಹಾಗೂ ಕಠಿಣಕ್ಕೆ ಒಂದು ಪ್ರಶ್ನೆ. ಅಂಕಗಳನ್ನು ನೋಡೋದಾದರೆ ಸುಲಭಕ್ಕೆ ಸಂಬಂಧಪಟ್ಟ ಹನ್ನೊಂದು ಪ್ರಶ್ನೆಗಳಿಗೆ ಹನ್ನೊಂದು ಅಂಕಗಳು, ಸಾಧಾರಣ ಪ್ರಶ್ನೆ ಒಂದು ಪ್ರಶ್ನೆಗೆ ಎರಡು ಅಂಕ, ಕಠಿಣ ಒಂದು ಪ್ರಶ್ನೆಗೆ ಎರಡು ಅಂಕ. ಶೇಕಡವನ್ನು ನೋಡೋದಾದರೆ ಶೇಕಡ ಎಪ್ಪತ್ತೆರಡರಷ್ಟು ನಾನು ಸುಲಭ ಪ್ರಶ್ನೆಗೆ ಕೊಟ್ಟಿದ್ದೀನಿ, ಶೇಕಡ ಹದಿನಾಲ್ಕರಷ್ಟು ಸಾಧಾರಣ ಪ್ರಶ್ನೆಗಳಿಗೆ ತಗೊಂಡಿದ್ದೀನಿ, ಶೇಕಡ ಹದಿನಾಲ್ಕರಷ್ಟು ಕಠಿಣ ಪ್ರಶ್ನೆಗಳಿಗೆ ನಾನು ಸಂಬಂಧಪಟ್ಟಂತೆ ಶೇಕಡವನ್ನು ಪರಿಗಣಿಸಿದ್ದೀನಿ. ಈಗ ಒಟ್ಟು ಹದಿಮೂರು ಪ್ರಶ್ನೆಗಳು, ಅಂಕ ಹದಿನೈದು, ಶೇಕಡ ನೂರು. ಇಲ್ಲಿ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯಿರಿ. ಮೂರು ಪ್ರಶ್ನೆ, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆ ಮೂರು ಅಂಕ. ಮೊದಲನೇ ಪ್ರಶ್ನೆ, ಮರುಭೂಮಿಯ ಹಡಗು ಡ್ಯಾಶ್. ಕುದುರೆ, ಒಂಟೆ, ಜಿರಾಫೆ, ಡಿ ಕತ್ತೆ. ಎರಡನೇ ಪ್ರಶ್ನೆ, ನೀರಿನಲ್ಲಿ ವಾಸಿಸುವ ಅತ್ಯಂತ ದೊಡ್ಡ ಜೀವಿ ಡ್ಯಾಶ್. ಎ ಮೀನು, ಬಿ ನೀಲಿ ತಿಮಿಂಗಿಲ, ಸಿ ಶಾರ್ಕ್, ಡಿ ಕಪ್ಪೆ. ಮೂರನೇ ಪ್ರಶ್ನೆಯನ್ನು ನೋಡೋದಾದರೆ, ಮೀನಿನ ಉಸಿರಾಟದ ಅಂಗ ಡ್ಯಾಶ್. ಕಿವಿರು, ಕಣ್ಣು, ಸಿ ಹೊಟ್ಟೆ, ಡಿ ರೆಕ್ಕೆ. ಯಾವುದು ಅನ್ನೋದನ್ನು ಬರಿಬೇಕಾಗತ್ತೆ. ನಂತರ ನೋಡೋದಾದರೆ ಸ್ನೇಹಿತರಲ್ಲಿ ಎರಡನೇ ಮೇನನ್ನು ನೋಡೋದಾದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿ ತಪ್ಪು ಗುರುತಿಸಿ ಬರೆಯಿರಿ. ಒಟ್ಟಾರೆ ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆಯಾಗಿ ಮೂರು ಅಂಕಗಳು. ನಾಲ್ಕನೇ ಪ್ರಶ್ನೆ, ಪಕ್ಷಿಗಳನ್ನು ಪ್ರಾಣಿಗಳೆಂದು ಪರಿಗಣಿಸಲಾಗದು. ಇದು ಸರಿನಾ ತಪ್ಪಾ ಅಂತ ವಿದ್ಯಾರ್ಥಿಗಳು ಹಾಕಬೇಕಾಗತ್ತೆ ಇದನ್ನು.
ಐದನೇ ಪ್ರಶ್ನೆ, ಮೊಲವು ಹಸುವಿಗಿಂತ ದೊಡ್ಡದು. ಆರು, ರಣಹದ್ದುಗಳು ಸತ್ತ ಪ್ರಾಣಿಗಳನ್ನು ತಿಂದು ಪರಿಸರವನ್ನು ಸ್ವಚ್ಛವಾಗಿಡುತ್ತವೆ. ನಂತರ ಥರ್ಡ್ ಮೇನಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಎರಡು ಪ್ರಶ್ನೆ ಎರಡು ಅಂಕ, ಒಟ್ಟಾರೆ ನಾಲ್ಕು ಅಂಕಗಳು. ಪ್ರಶ್ನೆ ಏಳು, ಮಾನವರು ಮತ್ತು ಪ್ರಾಣಿಗಳ ಮಧ್ಯೆ ಇರುವ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಪ್ರಶ್ನೆ ಎಂಟು, ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿಗಳು ಎಂದರೇನು? ಉದಾಹರಣೆ ನೀಡಿ. ನೆಕ್ಸ್ಟ್ ಫೋರ್ತ್ ಮೇನ್ ನೋಡೋದಾದರೆ ಇಲ್ಲಿ ಒಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಹತ್ತು, ಪ್ರಾಣಿ ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಾಣಿ ಯಾವುದು? ಹನ್ನೊಂದು ಪ್ರಶ್ನೆ ಹನ್ನೊಂದು, ಸಸ್ಯಗಳನ್ನು ಮತ್ತು ಮಾಂಸವನ್ನು ತಿನ್ನುವ ಪ್ರಾಣಿಗಳಿಗೆ ಏನೆಂದು ಕರೆಯುವರು? ಪ್ರಶ್ನೆ ಹನ್ನೆರಡು, ಹಸು ಏನನ್ನು ತಿನ್ನುತ್ತದೆ? ಪ್ರಶ್ನೆ ಹದಿಮೂರು, ಬಹುತೇಕ ಹಕ್ಕಿಗಳು ಎಲ್ಲಿ ವಾಸಿಸುತ್ತವೆ? ಇವು ಮೌಖಿಕಕ್ಕೆ ಸಂಬಂಧಪಟ್ಟಂತೆ ಐದು ಪ್ರಶ್ನೆಗಳು. ಇದು ಒಂದು ಸುಲಭ ಪ್ರಶ್ನೆ, ಇನ್ನೊಂದು ಕಠಿಣಕ್ಕೆ ಸಂಬಂಧಪಟ್ಟಂತಹ ಎರಡು ಅಂಕದ ಪ್ರಶ್ನೆಗಳು. ಆಯಿತಾ? ಇನ್ನುಳಿದಂತೆ ಏನಿದೆ ಅಲ್ಲ, ಇದು ಮೂರು, ನಮ್ಮೂರ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಇವೇನು ಒಟ್ಟಾರೆಯಾಗಿ ಹನ್ನೊಂದು ಸುಲಭಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಸುಲಭಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಇಪ್ಪತ್ತೈದು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೆ. ಎಲ್ಲರೂ ಕೂಡ ಈಗ ಆಲ್ಮೋಸ್ಟು ಈ ಪ್ರಾಣಿ ಪ್ರಪಂಚ ಪಾಠದ ಘಟಕ ಪರೀಕ್ಷೆಯನ್ನು ಮಾಡಿರ್ತಾರೆ, ಸ್ಯಾಟ್ಸ್ನಲ್ಲೂ ಕೂಡ ಎಂಟ್ರಿ ಮಾಡಿ ಮಾಡಿರ್ತಾರೆ. ಸೊ ಇಪ್ಪತ್ತೈದು ಅಂಕಗಳಿಗೆ ನಾವು ಕೊಟ್ಟಿದ್ದರೆ ಅದು ಆಲ್ರೆಡಿ ಇಪ್ಪತ್ತೈದು ಅಂಕಗಳನ್ನ ಹದಿನೈದು ಅಂಕಗಳಿಗೆ ಕನ್ವರ್ಟ್ ಮಾಡಿಕೊಂಡು ಆಲ್ರೆಡಿ ಅದು ಮಾರ್ಕ್ಸ್ನ ತೊಗೊಂಡಿರುತ್ತೆ ಪರ್ಸೆಂಟೇಜ್ ರೂಪದಲ್ಲಿ. ಒಂದು ವೇಳೆ ನಾವೇನಾದರೂ ಇನ್ನೂ ಮಾಡಿಲ್ಲ, ಈ ಘಟಕ ಪರೀಕ್ಷೆಯನ್ನು ನಾವು ಇನ್ನೂ ನಡೆಸಿಲ್ಲ, ಈಗ ನಡೆಸಬೇಕು ಅನ್ನೋರು ಯಾರಾದರೂ ಇದ್ದರೆ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಒಂದು ಕಡೆಯಿಂದ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತಾ ಹೋಗಿದ್ದೀನಿ ಸ್ನೇಹಿತರೆ. ಫ್ರೆಂಡ್ಸ್, ಘಟಕ ಪರೀಕ್ಷೆ ಎರಡರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಘಟಕ ಸವಿಜೇನು, ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ, ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ ಅಂಕ, ಶೇಕಡ. ಕ್ರಮ ಸಂಖ್ಯೆ ಒಂದರಲ್ಲಿ ಸುಲಭದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನೂರರಲ್ಲಿ ಶೇಕಡ ಅರವತ್ತರಷ್ಟನ್ನು ನಾನು ಇದಕ್ಕೆ ನೀಡಿದ್ದೇನೆ. ಹಾಗಾದರೆ ಹದಿನೈದು ಅಂಕಗಳಲ್ಲಿ ನಾವು ಒಂಬತ್ತು ಅಂಕಗಳನ್ನ ನಾವು ಸುಲಭ ವಿಧದ ಪ್ರಶ್ನೆಗಳಿಗೆ ಮೀಸಲಿಡಬೇಕು. ನಂತರ ನೂರರಲ್ಲಿ ಇಪ್ಪತ್ತೆರಡು ಶೇಕಡ ಇಪ್ಪತ್ತೆರಡನ್ನು ನಾವು ಸಾಧಾರಣ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಪರಿಗಣಿಸಿದಾಗ ಹದಿನೈದು ಅಂಕಗಳಲ್ಲಿ ಶೇಕಡ ನಾಲ್ಕು ಅಂಕಗಳನ್ನ ನಾವು ಈ ಸಾಧಾರಣಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ನೀಡಬೇಕಾಗತ್ತೆ. ನೆಕ್ಸ್ಟು ಶೇಕಡ ನೂರರಲ್ಲಿ ಇನ್ನುಳಿದಂಥ ಶೇಕಡ ಹನ್ನೆರಡನ್ನು ನಾವು ಕಠಿಣದ ಪ್ರಶ್ನೆಗಳಿಗೆ ನೀಡಿದಾಗ ಹದಿನೈದು ಅಂಕಗಳಿಗೆ ಸಂಬಂಧಪಟ್ಟಂತೆ ಎರಡು ಅಂಕಗಳನ್ನ ನಾವು ಕಠಿಣ ರೂಪದ ಪ್ರಶ್ನೆಗಳನ್ನು ತೆಗಿಬೇಕಾಗತ್ತೆ ಎರಡು ಅಂಕಗಳಿಗೆ ಸಂಬಂಧಪಟ್ಟಂತೆ. ಸೊ ಒಟ್ಟು ಹನ್ನೆರಡು ಪ್ರಶ್ನೆಗಳು, ಹದಿನೈದು ಅಂಕಗಳು, ಶೇಕಡ ನೂರು.
ಫಸ್ಟ್ ಮೇನ್ ನೋಡೋಣ ಸ್ನೇಹಿತರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯಿರಿ. ಒಟ್ಟಾರೆ ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆ ಮೂರು ಅಂಕ. ಮೊದಲನೇ ಪ್ರಶ್ನೆ, ಜೇನುನೊಣಗಳು ತಮ್ಮ ಮನೆಯನ್ನು ಎಲ್ಲಿ ನಿರ್ಮಿಸುತ್ತವೆ? ಮರದ ಮೇಲೆ, ನೆಲದ ಮೇಲೆ, ಗುಹೆಯಲ್ಲಿ, ನೀರಿನಲ್ಲಿ. ಎರಡನೇ ಪ್ರಶ್ನೆ, ನೊಣ ಜೇನುನೊಣಗಳ ಸಮುದಾಯವನ್ನು ಹೀಗೆ ಕರೆಯುವರು: ಗುಂಪು, ತಂಡ, ಕೊಂಬು, ಹಿಂಡು. ಪ್ರಶ್ನೆ ಮೂರು, ಜೇನುನೊಣಗಳು ಯಾವುದರಿಂದ ಜೇನುತುಪ್ಪ ತಯಾರಿಸುತ್ತವೆ? ಹಣ್ಣು, ನೀರು, ಎಲೆ, ಹೂ. ಸರಿನಾ? ನೆಕ್ಸ್ಟು ಸೆಕೆಂಡ್ ಮೇನ್ ನೋಡೋದಾದರೆ ಸ್ನೇಹಿತರೆ, ಹೊಂದಿಸಿ ಬರೆಯಿರಿ. ಮೂರು ಪ್ರಶ್ನೆಗಳನ್ನ ತೆಗೆದಿದ್ದೀನಿ, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆ ಮೂರು ಅಂಕ. ಪ್ರಶ್ನೆ ನಾಲ್ಕು, ರಾಣಿ ಜೇನುಹುಳ. ಪ್ರಶ್ನೆ ಐದು, ಕಾರ್ಮಿಕ ಜೇನುಹುಳ. ಪ್ರಶ್ನೆ ಆರು, ಮರದ ಪೆಟ್ಟಿಗೆ. ಆಪ್ಷನ್ಸ್ ನೋಡೋದಾದರೆ ಇಲ್ಲಿ ಜೇನುಗೂಡು ನಿರ್ಮಿಸಿ ಆಹಾರ ಸಂಗ್ರಹಿಸುತ್ತದೆ, ಜೇನು ಸಂಗ್ರಹಿಸಲು ಉಪಯೋಗಿಸಲಾಗುತ್ತದೆ, ನಂತರ ಮೊಟ್ಟೆ ಇಡುತ್ತದೆ, ಹೂಗಳಿಂದ ಮಕರಂದ. ಇದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅನ್ನೋದನ್ನು ಹೊಂದಿಸಿ ಬರಿಬೇಕಾಗತ್ತೆ ವಿದ್ಯಾರ್ಥಿಗಳು. ನೆಕ್ಸ್ಟ್ ನಾವು ಥರ್ಡ್ ಮೇನ್ ನೋಡೋದಾದರೆ ಇಲ್ಲಿ ಸ್ನೇಹಿತರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಏಳು, ಜೇನುನೊಣಗಳು ತಮ್ಮ ಗೂಡಿನಲ್ಲಿ ಏನನ್ನು ಸಂಗ್ರಹಿಸುತ್ತವೆ? ಪ್ರಶ್ನೆ ಎಂಟು, ಕೋಳಿ ತನ್ನ ಮರಿಗಳಿಗೆ ಏನನ್ನು ಕಲಿಸುತ್ತದೆ? ನೆಕ್ಸ್ಟ್ ಫೋರ್ತ್ ಮೇನ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂಬತ್ತು, ಜೇನುತುಪ್ಪದ ಶುದ್ಧತೆಯನ್ನು ಹೇಗೆ ಪರೀಕ್ಷಿಸುವಿರಿ? ಇದು ಸಾಧಾರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಸರಿನಾ? ನೆಕ್ಸ್ಟ್ ಮೌಖಿಕದಲ್ಲಿ ನೋಡೋದಾದರೆ ಪ್ರಶ್ನೆಗಳನ್ನ, ಪ್ರಶ್ನೆ ಹತ್ತು, ಈ ಪಾಠದಲ್ಲಿ ಯಾರನ್ನು ಪ್ರೀತಿಯಿಂದ ಉಜ್ಜುತ್ತಾರೆ? ಪ್ರಶ್ನೆ ಹನ್ನೊಂದು, ಕೋತಿಗಳು ಮತ್ತು ಕೋಳಿಗಳ ಉದಾಹರಣೆಯಿಂದ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಹೇಗೆ ಕಾಳಜಿ ವಹಿಸುತ್ತವೆ ಎಂಬುದನ್ನು ಹೋಲಿಸಿ ವಿವರಿಸಿ. ಪ್ರಶ್ನೆ ಹನ್ನೆರಡು, ಜೇನುತುಪ್ಪ ಮನುಷ್ಯನ ಆರೋಗ್ಯಕ್ಕೆ ಹೇಗೆ ಸಹಕಾರಿಯಾಗುತ್ತದೆ? ಕನಿಷ್ಠ ಎರಡು ಪ್ರಯೋಜನಗಳನ್ನು ಹೇಳಿ. ಇದು ಕಠಿಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಇನ್ನು ಉಳಿದ ಎಲ್ಲ ಪ್ರಶ್ನೆಗಳಲ್ಲಿ ಇದು ಸಾಧಾರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಸ್ನೇಹಿತರೆ. ನೋಡಬಹುದು, ಒಂದು ಎರಡು ಎರಡು ಪ್ರಶ್ನೆಗಳು ನಾಲ್ಕು ಅಂಕ ಸಾಧಾರಣಕ್ಕೆ ಸಂಬಂಧಪಟ್ಟಂತೆ, ಕಠಿಣಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಎರಡು ಅಂಕ, ಸಾಧಾರಣದಲ್ಲಿ ನಾಲ್ಕು ಅಂಕಗಳಿಗೆ ಎರಡು ಪ್ರಶ್ನೆ ಆಯಿತು. ಇನ್ನುಳಿದ ಪ್ರಶ್ನೆಗಳು ಏನಿದಾವಲ್ಲ ಇವು ಒಂಬತ್ತು ಪ್ರಶ್ನೆಗಳು ಸುಲಭಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿದ್ದಾವೆ ಸ್ನೇಹಿತರೆ. ನಂತರ ಈಗ ಪ್ರಶ್ನೆ ಪತ್ರಿಕೆ ಮೂರನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಪ್ರಶ್ನೆ ಘಟಕ ಪರೀಕ್ಷೆ ಮೂರು, ಘಟಕ ವನ ಸಂಚಾರ. ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ ನೋಡೋದಾದರೆ ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ ಅಂಕ, ಶೇಕಡ. ಶೇಕಡದಲ್ಲಿ ಶೇಕಡ ಎಪ್ಪತ್ತೆರಡರಷ್ಟು ನಾನು ಸುಲಭದ ಪ್ರಶ್ನೆಗಳಿಗೆ ಪರಿಗಣಿಸಿದ್ದೀನಿ. ಯಾಕಪ್ಪ ಅಂದರೆ ನಮ್ಮ ಎಲ್ ಬಿ ಎ ಏನು ಪ್ರಶ್ನೆಕೋಟಿಯಲ್ಲಿ ಕೂಡ ಸುಲಭದ ಪ್ರಶ್ನೆಗಳು ಇದರಲ್ಲಿ ಹೆಚ್ಚಿಗೆ ಇದ್ದಾವೆ ಸ್ನೇಹಿತರೆ, ಪರ್ಸೆಂಟೇಜನ್ನು ಜಾಸ್ತಿ ತೊಗೊಂಡಿದ್ದಾರೆ. ನೆಕ್ಸ್ಟು ನೂರರಲ್ಲಿ ಶೇಕಡ ಹದಿನಾಲ್ಕರಷ್ಟನ್ನು ನಾನು ಸಾಧಾರಣಕ್ಕೆ ಸಂಬಂಧಪಟ್ಟಂತೆ ನೀಡಿದ್ದೀನಿ. ಆಗ ನಾನು ಹದಿನೈದು ಅಂಕಗಳಲ್ಲಿ ಎರಡು ಅಂಕಗಳನ್ನ ನಾನು ಸಾಧಾರಣ ಪ್ರಶ್ನೆಗಳಿಗೆ ನೀಡಬೇಕಾಗತ್ತೆ. ಘಟಕ ಪರೀಕ್ಷೆ ಮೂರರ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಘಟಕ ವನ ಸಂಚಾರ, ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ. ಇದರ ಒಂದು ಬ್ಲೂ ಪ್ರಿಂಟನ್ನು ನೋಡೋದಾದರೆ ನೀಲನಕ್ಷೆಯನ್ನು ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ, ಅಂಕ, ಶೇಕಡ. ಕ್ರಮ ಸಂಖ್ಯೆ ಒಂದು, ಸುಲಭದ ಪ್ರಶ್ನೆಗಳಲ್ಲಿ ಶೇಕಡ ನೂರರಲ್ಲಿ ಎಪ್ಪತ್ತೆರಡರಷ್ಟನ್ನು ನಾನು ಇದಕ್ಕೆ ಸುಲಭ ರೀತಿಯ ಪ್ರಶ್ನೆಗಳಿಗೆ ಪರಿಗಣಿಸಿದ್ದೀನಿ. ಹಾಗಿದ್ದಾಗ ಹದಿನೈದು ಅಂಕಗಳಲ್ಲಿ ಹನ್ನೊಂದು ಅಂಕಗಳನ್ನ ನಾವು ಸುಲಭದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನೀಡಬೇಕಾಗತ್ತೆ. ನೆಕ್ಸ್ಟು ಶೇಕಡ ಹದಿನಾಲ್ಕರಲ್ಲಿ ನಾನು ಸಾಧಾರಣ ಪ್ರಶ್ನೆಗಳನ್ನು ತಗೊಂಡಿದ್ದೀನಿ, ಶೇಕಡ ಹದಿನಾಲ್ಕು. ಹಾಗಾದರೆ ಹದಿನೈದು ಅಂಕಗಳಲ್ಲಿ ನಾವು ಎರಡು ಅಂಕಗಳನ್ನ ಇದಕ್ಕೆ ನೀಡಬೇಕಾಗತ್ತೆ. ನಂತರ ಶೇಕಡ ಹದಿನಾಲ್ಕು ಪರ್ಸೆಂಟನ್ನು ನಾನು ಕಠಿಣಕ್ಕೆ ಸಂಬಂಧಪಟ್ಟಂಗೆ ತಗೊಂಡಾಗ ನೂ ಹದಿನೈದು ಅಂಕಗಳಲ್ಲಿ ಶೇ ಎರಡು ಅಂಕಗಳನ್ನ ನಾವು ಯಾವುದಕ್ಕೆ ಮೀಸಲಿಡಬೇಕಾಗತ್ತೆ, ಕಠಿಣ ರೀತಿಯ ಪ್ರಶ್ನೆಗಳಿಗೆ ಮೀಸಲಿಡಬೇಕಾಗತ್ತೆ. ಒಟ್ಟಾರೆಯಾಗಿ ಈ ಒಂದು ನೀಲನಕ್ಷೆಯಲ್ಲಿ ಪ್ರಶ್ನೆಗಳ ಸಂಖ್ಯೆ ಹದಿಮೂರು, ಅಂಕಗಳು ಹದಿನೈದು, ಶೇಕಡ ನೂರು. ಫಸ್ಟ್ ಮೇನ್ ನೋಡೋದಾದರೆ ಸ್ನೇಹಿತರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯಿರಿ. ಎರಡು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆ ಎರಡು ಅಂಕ. ಪ್ರಶ್ನೆ ಒಂದು, ಹುಲ್ಲಿನ ಜಾತಿಯ ಅತಿ ದೊಡ್ಡ ಸಸ್ಯ? ಎ ಬಿದಿರು, ಬಿ ತೇಗ, ಸಿ ಒನ್ನೆ, ಡಿ ಸಂತಾಲ. ಪ್ರಶ್ನೆ ಎರಡು, ಕೀಟಹಾರಿ ಸಸ್ಯಕ್ಕೆ ಉದಾಹರಣೆಯಾಗಿದೆ? ಎ ಜೋಳ, ಬಿ ರಾಗಿ, ಸಿ ಹೂಜಿ ಗಿಡ, ಡಿ ಬಿದಿರು. ಸೆಕೆಂಡ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಒಟ್ಟಾರೆ ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆ ಮೂರು ಅಂಕ. ಪ್ರಶ್ನೆ ಮೂರು, ಸೀತಾ ಡ್ಯಾಶ್ ಅಂಚಿನಲ್ಲಿ ವಾಸಿಸುತ್ತಾಳೆ. ಪ್ರಶ್ನೆ ನಾಲ್ಕು, ಮರಗಳು ನಮಗೆ ಹಣ್ಣು, ನೆರಳು ಮತ್ತು ಡ್ಯಾಶ್ ಒದಗಿಸುತ್ತವೆ. ಪ್ರಶ್ನೆ ಐದು, ಅನೇಕ ಔಷಧಿಗಳನ್ನು ಡ್ಯಾಶ್ ಗಿಡಗಳಿಂದ ತಯಾರಿಸಲಾಗುತ್ತದೆ.
ಈಗ ಥರ್ಡ್ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿ ತಪ್ಪು ತಿಳಿಸಿ. ಒಟ್ಟಾರೆ ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆ ಮೂರು ಅಂಕಗಳು. ಪ್ರಶ್ನೆ ಆರು, ಮರಗಳನ್ನು ಕತ್ತರಿಸಿದರೆ ಪ್ರಕೃತಿಯ ಸೌಂದರ್ಯ ಹೆಚ್ಚಾಗುತ್ತದೆ. ವಿದ್ಯಾರ್ಥಿಗಳು ಇದಕ್ಕೆ ಸರಿ ಅಥವಾ ತಪ್ಪು ಅನ್ನೋದನ್ನು ಫಸ್ಟ್ ಗುರುತಿಸ್ಬಿಟ್ಟು ಬರಿಬೇಕಾಗತ್ತೆ. ಪ್ರಶ್ನೆ ಏಳು, ಅರಣ್ಯಗಳು ಆಹಾರ, ಬಟ್ಟೆ, ಇಂಧನ ಮತ್ತು ಔಷಧ ಒದಗಿಸುತ್ತವೆ. ಸರಿನೋ ತಪ್ಪು ಅಂತ. ನೆಕ್ಸ್ಟು ಪ್ರಶ್ನೆ ಎಂಟು, ನಗರದಲ್ಲಿ ವಾಸಿಸಿದರೆ ಅರಣ್ಯದ ಅವಶ್ಯಕತೆ ಇರುವುದಿಲ್ಲ. ಸರಿನಾ ತಪ್ಪಾ ಅಂತ ವಿದ್ಯಾರ್ಥಿಗಳು ಬರಿಬೇಕಾಗತ್ತೆ. ಫೋರ್ತ್ ಮೇನ್ ನೋಡೋದಾದರೆ ಸ್ನೇಹಿತರೆ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು ಪ್ರಶ್ನೆ ಪ್ರತಿ ಒಂದು ಎರಡು ಅಂಕ, ಒಟ್ಟಾರೆ ಎರಡು ಅಂಕಗಳು. ಪ್ರಶ್ನೆ ಒಂಬತ್ತು, ಅರಣ್ಯ ಸಂರಕ್ಷಣೆಗೆ ಸಂಬಂಧಿಸಿದ ಎರಡು ಘೋಷಣೆಯನ್ನು ಬರೆಯಿರಿ. ನಂತರ ಫಿಫ್ತ್ ಮೇನ್ ಮೌಖಿಕ ಪ್ರಶ್ನೆಗಳು. ಪ್ರಶ್ನೆ ಹತ್ತು, ಈ ಪಾಠದಲ್ಲಿ ಅರಣ್ಯವನ್ನು ಪರಿಚಯಿಸುವ ಹುಡುಗಿಯ ಹೆಸರೇನು? ಹನ್ನೊಂದನೇ ಪ್ರಶ್ನೆ, ಅರಣ್ಯವು ಎಲ್ಲರಿಗೂ ಏನು ನೀಡುತ್ತದೆ? ಹನ್ನೆರಡನೇ ಪ್ರಶ್ನೆ, ಅರಣ್ಯಗಳು ಯಾವುದನ್ನು ತಡೆಗಟ್ಟುತ್ತವೆ? ಪ್ರಶ್ನೆ ಹದಿಮೂರು, ಗಂಧದ ಮರದ ಉಪಯೋಗವೇನು? ಇದು ಎರಡು ಅಂಕಕ್ಕೆ ಸಂಬಂಧಪಟ್ಟ ಸಾಧಾರಣ ಪ್ರಶ್ನೆ. ಇಲ್ಲಿ ಎರಡು ಅಂಕಕ್ಕೆ ಸಂಬಂಧಪಟ್ಟ ಸಾಧಾರಣ ಪ್ರಶ್ನೆ ಇದೆ. ಇಲ್ಲಿ ಎರಡು ಮೂರು ವಾಕ್ಯದಲ್ಲಿ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಕಠಿಣ ಪ್ರಶ್ನೆ ಇದೆ. ಇನ್ನು ಉಳಿದಂತಹ ಹನ್ನೊಂದು ಪ್ರಶ್ನೆಗಳು ಏನಿದಾವಲ್ಲ ಇವು ಸಾಧಾರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಈ ನನ್ನ ಚಾನಲನ್ನು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಕೇಳ್ತೀನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಮತ್ತು ಈ ವಿಡಿಯೋದಲ್ಲಿರುವಂಥ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.